ಕರ್ನಾಟಕದಲ್ಲಿರುವಂಥ siddaramaiah ನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಒಂದು ದಲಿತ ವಿರೋಧಿಯಾದಂಥ ಸರ್ಕಾರ. ವಾಲ್ಮೀಕಿ ಹಗರಣದಲ್ಲಿ ಪರಿಶಿಷ್ಟ ಪಂಗಡದ ಜನಾಂಗಕ್ಕೆ ಬಳಕೆ ಆಗಬೇಕಾದಂಥ ಹಣವನ್ನ ಕಾಂಗ್ರೆಸ್ ಇವತ್ತು ನುಂಗಿ ಹಾಕಿದೆ. ಅದೇ ರೀತಿ ಪರಿಶಿಷ್ಟ ಜಾತಿಗಳ ಕಲ್ಯಾಣಕ್ಕೆ ಬಳಸಬೇಕಾದಂಥ S C P T S P ಹಣವನ್ನ ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿರುವಂಥದ್ದು ಬಹಳ ದೊಡ್ಡ ಪ್ರಮಾಣದಲ್ಲಿ ಎರಡು ಸಮುದಾಯಗಳಿಗೆ ಈ ಸರ್ಕಾರ ಅನ್ಯಾಯವನ್ನ ಮಾಡಿದೆ ಅನ್ನೋದನ್ನ ಪದಾಧಿಕಾರಿಗಳ ಸಭೆ ಅಭಿಪ್ರಾಯವನ್ನ ವ್ಯಕ್ತ ಮಾಡಿದೆ. ಬಿಜೆಪಿ ಸರ್ಕಾರ ಈ ವರ್ಗಗಳ ಮೀಸಲಾತಿಯನ್ನ ಜಾಸ್ತಿ ಮಾಡಿ ಅವರ ಕಲ್ಯಾಣಕ್ಕೆ ಬೇಕಾದಂತ ದಾರಿಯನ್ನ ಮೀಸಲಾತಿಯನ್ನ ಜಾಸ್ತಿ ಮಾಡಿಕೊಡೋದ್ರ ಮುಖಾಂತರ ಅನುವು ಮಾಡಿಕೊಟ್ಟಿತ್ತು. ಆದರೆ ಇವತ್ತಿನ ಕಾಂಗ್ರೆಸ್ ಸರ್ಕಾರ ದಲಿತರ ಹೆಸರನ್ನ ಹೇಳ್ಕೊಳ್ತಾ ದಲಿತರ ಹಣವನ್ನ ನುಂಗುವಂತ, ಭ್ರಷ್ಟಾಚಾರವನ್ನ ಮಾಡುವಂತ ಪ್ರಯತ್ನದ ಕ್ಯಾಪ್ಟನ್ ಆಗಿ siddaramaiah ಇವತ್ತಿದ್ದಾರೆ. ಇಡೀ ಸರ್ಕಾರ, ಇಡೀ ಮಂತ್ರಿಮಂಡಲ ದಲಿತರ ಹಣವನ್ನ ನುಂಗಿ ಹಾಕ್ಲಿಕ್ಕೆ ಸಹಮತವನ್ನ ವ್ಯಕ್ತ ಮಾಡಿರುವಂತದ್ದು ಅತ್ಯಂತ ವಿಷಾದನೀಯವಾದಂಥ ಸಂಗತಿ. ಯಾವ ಸರ್ಕಾರ ದಲಿತರ ಏಳಿಗೆಗೋಸ್ಕರ ಕೆಲಸ ಮಾಡಬೇಕಾಗಿತ್ತೋ, ಯಾವ ಸರ್ಕಾರ ದಲಿತರ ಕಲ್ಯಾಣಕ್ಕೋಸ್ಕರ ಕೆಲಸವನ್ನ ಮಾಡಬೇಕಾಗಿತ್ತೋ, ಸರ್ಕಾರದ ಯೋಜನೆಗಳ ಮುಖಾಂತರ ದಲಿತ ಸಮುದಾಯದ ಏಳಿಗೆಯನ್ನ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ಆ ಸರ್ಕಾರ ಏಳಿಗೆಯನ್ನ ಮಾಡದೆ ದಲಿತರಿಗೋಸ್ಕರ ಮೀಸಲಿಟ್ಟಂತ ಹಣವನ್ನೇ ದುರುಪಯೋಗ ಮಾಡುತ್ತೆ ಅಂತಂದ್ರೆ ಇದೊಂದು ದಲಿತ ವಿರೋಧಿ ಸರ್ಕಾರ ಅನ್ನೋದನ್ನ ಬಿಜೆಪಿ ಮತ್ತೆ ಮತ್ತೆ ಒತ್ತಿಯಾಗಿ ಹೇಳ್ತಾ ಇದೆ. ಹಗರಣಗಳ ಸರ್ಕಾರ ಇದು. ಮೂಡ ಹಗರಣ, ವಾಲ್ಮೀಕಿ ನಿಗಮದ ಹಗರಣ, S C P T S P ಹಗರಣ, ಕಾರ್ಮಿಕ ಇಲಾಖೆಯಲ್ಲಿ ನಡೀತಾ ಇರುವಂತಹ ಹಗರಣ, ಇದೊಂದು ಹಗರಣಗಳ ಸರಮಾಲೆಯ ಸರ್ಕಾರ ಮತ್ತು ಅಭಿವೃದ್ಧಿ ಶೂನ್ಯವಾದಂಥ ಸರ್ಕಾರ. ಕಳೆದ ಒಂದು ವರ್ಷಗಳ ಅವಧಿಯಲ್ಲಿ ಯಾವುದೇ ಅಭಿವೃದ್ಧಿ ಚಟುವಟಿಕೆಯನ್ನು ಮಾಡದಲೇ ಇರುವಂತಹ ಅಭಿವೃದ್ಧಿ ಶೂನ್ಯವಾದಂಥ ಸರ್ಕಾರ. ರಾಜ್ಯದ ಪದಾಧಿಕಾರಿಗಳ ಸಭೆ ಇವತ್ತೊಂದು ನಿಶ್ಚಯವನ್ನ, ನಿರ್ಣಯವನ್ನ ಮಾಡಿದೆ. ಸರ್ಕಾರದ ದಲಿತ ವಿರೋಧಿ ನೀತಿಯನ್ನ ಖಂಡಿಸಿ ಜುಲೈ ಹದಿನೈದನೇ ತಾರೀಕು ವಿಧಾನಸೌಧವನ್ನ ಮುತ್ತಿಗೆ ಹಾಕಬೇಕು ಅನ್ನುವಂಥ ನಿರ್ಣಯವನ್ನು ನಾವು ಮಾಡಿದ್ದೇವೆ, ಕರೆಯನ್ನು ಕೊಡ್ತಾ ಇದ್ದೇವೆ. ರಾಜ್ಯದ ಎಲ್ಲ ಪರಿಶಿಷ್ಟ ಜಾತಿ ಪಂಗಡದ ಕಾರ್ಯಕರ್ತರು, ಸಮುದಾಯದವರು ದೊಡ್ಡ ಸಂಖ್ಯೆಯಲ್ಲಿ ಬೆಂಗಳೂರಿಗೆ ಅವತ್ತು ಬರ್ತಾರೆ. siddaramaiah ನವರ ನಿಲುವನ್ನು ಖಂಡಿಸಿ, ಕಾಂಗ್ರೆಸ್ಸಿನ ನಿಲುವನ್ನು ಖಂಡಿಸಿ ಹದಿನೈದನೇ ತಾರೀಕು ವಿಧಾನಸೌಧವನ್ನು ಮುತ್ತಿಗೆ ಹಾಕೋದ್ರ ಮುಖಾಂತರ ಯಾವ ಸರ್ಕಾರ ದಲಿತರ ಹಣವನ್ನ ನುಂಗಿದರೋ, ದಲಿತರ ಹಣವನ್ನ ಭ್ರಷ್ಟಾಚಾರದಲ್ಲಿ ತೊಡಗಿದಾರೋ, ದಲಿತರ ಹಣವನ್ನ ದುರುಪಯೋಗ ಮಾಡಿಕೊಂಡಿದಾರೋ, ಇದರ ಹೊಣೆಯನ್ನು ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ನೀಡಬೇಕು ಮತ್ತು ದಲಿತರ ಕ್ಷಮೆಯನ್ನ ಕೇಳಬೇಕು. ದಲಿತರ ಮತವನ್ನ ಪಡೆದು ಅಧಿಕಾರಕ್ಕೆ ಬಂದಂತ ಸರ್ಕಾರ ದಲಿತರ ಹಣವನ್ನು ದುರುಪಯೋಗ ಮಾಡಿದ್ರಿಂದ ದಲಿತರ ಕ್ಷಮೆಯನ್ನೂ ಕೂಡ ಕೇಳಬೇಕು ಅನ್ನುವಂಥ ಆಗ್ರಹವನ್ನ ಮಾಡ್ತಾ ಹದಿನೈದನೇ ತಾರೀಕು ಬೆಳಿಗ್ಗೆ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆ ನಡೆದು ರಾಜ್ಯದ ಎಲ್ಲ ನಮ್ಮ S C Morcha, S T ಮೋರ್ಚಾದ ಪದಾಧಿಕಾರಿಗಳು, ಜನಪ್ರತಿನಿಧಿಗಳು, ಗ್ರಾಮ ಪಂಚಾಯಿತಿಯಿಂದ ಹಿಡಿದು ಮೇಲ್ಮಟ್ಟದ ಎಲ್ಲ ಆ ಸಮುದಾಯದ ಜನಪ್ರತಿನಿಧಿಗಳು ಬೆಂಗಳೂರಿಗೆ ಬರ್ತಾರೆ. ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನಾ ಸಭೆ ನಡೆದು ವಿಧಾನಸೌಧದ ಮುತ್ತಿಗೆಯನ್ನು ಹಾಕಬೇಕು ಅಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೇವೆ. ಎರಡನೇದು, ನಾಳೆ ಮೈಸೂರಿನಲ್ಲಿ ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕ್ ಅವರ ನೇತೃತ್ವದಲ್ಲಿ ಮೈಸೂರಿನಲ್ಲೂ ಕೂಡ ಮೂಡ ಕಚೇರಿಯನ್ನು ಮುತ್ತಿಗೆ ಹಾಕುವಂತಹ ಪ್ರತಿಭಟನೆಯು ಕೂಡ ನಡೀಲಿಕ್ಕಿದೆ.